ಸದ್ಭಕ್ತರಿಗೆ ನನ್ನ ಒಂದು ಪ್ರಣಾಮವನ್ನು ಸಲ್ಲಿಸುತ್ತಾ, ನಮ್ಮ ತಾಯಿಯಾದಂತಹ ಇವರು ಎರಡು ಮಾತಾಡಬೇಕು ಅಂತ ಹೇಳಿದರು. ಹೀಗಾಗಿ ಅವರ ಆಜ್ಞೆಯನ್ನು ನಾವು ಇರೋದಿಲ್ಲ ನಾನು. ಹೀಗಾಗಿ
ಹರಿ ಓಂ ಹರಿ ಓಂ.
ತಾಯಿಯವರು ಒಂದು ಮಾತು ಹೇಳಿದರು. ಏನಂತ ಹೇಳ್ತಾರೆ? ಭಗವಂತನ ಸೇವೆಯನ್ನು ಯಥಾಶಕ್ತಿಯಾಗಿ ಮಾಡಿದರೆ ನಮ್ಮ ಪಾಪಗಳೆಲ್ಲ ತೊಳೆದು ಹೋಗ್ತದೆ ಅಂತ ಹೇಳ್ತಾರೆ. ಹೌದಾ? ಯಥಾಶಕ್ತಿ ಅಂತಂದ್ರೆ ಅಲ್ಪ ಪ್ರಮಾಣದಲ್ಲಿ ಮಾಡ್ಬೇಕಂತ ನಾವು. ಭಗವಂತ ಎಲ್ಲಿಯೂ ಕೂಡ ಹೆಚ್ಚಿಗೆ ಕೇಳಿಲ್ಲ ಅವನು. ಯಥಾಶಕ್ತಿ ನಿನ್ನ ಪೂಜೆ ಎಲ್ಲೋ ಕೇಳ್ತಿರಂತೆ, ನಂಗೆ ಇಷ್ಟು ಕೊಟ್ಟರೆ ನಾನು ಪೂಜೆ ತೆಗೆದುಕೊಳ್ತೇನೆ ಅಥವಾ ಇಷ್ಟು ಕೊಟ್ಟರೆ ನಾನು ಮಾಡ್ಕೋತೇನೆ ಅಂತ ತಂದು ಎಲ್ಲಿಯೂ ಹೇಳಿಲ್ಲಂತೆ. ಯಥಾಶಕ್ತಿ ಅಂತ ಹೇಳಿದಾರಂತೆ. ಎಲ್ಲೇ ಮಾಡಿದ್ರೆ ಯಥಾಶಕ್ತಿ. ಹೌದಾ? ಹೀಗಾಗಿ ಯಾಕೆ ಅಂತಂದರೆ ಒಂದು ಉದಾಹರಣೆ ಕೊಡ್ತೇನೆ. ಸತ್ಯನಾರಾಯಣ ಪೂಜೆ ಬಗ್ಗೆ ಹೇಳಿದ್ರು. ಹೌದಾ? ನಾರಾಯಣನಿಗೆ ಪ್ರಿಯವಾದದ್ದು ಅಲಂಕಾರ ಪ್ರಿಯ ನಾರಾಯಣ ಅಂತ ಹೇಳ್ತಾರಂತೆ. ಅಂದರೆ ನಾರಾಯಣ ಅಲಂಕಾರ ಮಾಡ್ಕೋತಾನಂತೆ ಅವನು. ನಾರಾಯಣನಿಗೆ ಅಲಂಕಾರ ಎದರಿಂದ ಮಾಡಬೇಕು? ಹೂವಿನಿಂದ ಅಲಂಕಾರ ಮಾಡಬೇಕು ಅಥವಾ ತುಳಸಿಯಿಂದ ಅಲಂಕಾರ ಮಾಡಬೇಕು? ತುಳಸಿಯಿಂದ ಅಲಂಕಾರ ಮಾಡಬೇಕಂತೆ. ಆದರೆ ಆಶ್ಚರ್ಯ ಏನು ಅಂತಂದರೆ, ಸತ್ಯನಾರಾಯಣ ಪೂಜೆಗೆ ಎಲ್ಲರಿಗೂ ಕರಿಬೇಕಂತೆ, ಎಲ್ಲರೂ ಹೂವನ್ನೇ ತರ್ತಾರಂತೆ, ತುಳಸಿ ಯಾರು ತರೋದೇ ಇಲ್ಲಂತೆ. ಇದೇ ಆಶ್ಚರ್ಯ ಅಂತೆ. ಹೀಗಾಗಿ ಯಾಕೆ ಭಗವಂತನ ಪಾದಕ್ಕೆ ಒಂದು ತುಳಸಿ ಏರಿಸ್ಬಿಟ್ರೆ ಸಾಕಂತೆ, ನವರತ್ನಗಳಿಂದ ಅಲಂಕಾರ ಮಾಡಿದ ಪುಣ್ಯ ಕೊಡ್ತಾನಂತ ಅವನು. ಹೌದಾ? ಇನ್ನು ಸತ್ಯನಾರಾಯಣ ಪೂಜೆ ಬಗ್ಗೆ ಹೇಳಬೇಕು ಅಂತಂದರೆ, ಸತ್ಯನಾರಾಯಣ ಕತೆ ಇರುವುದು ಹನ್ನೆರಡು ಅಧ್ಯಾಯದಂತೆ. ಹನ್ನೆರಡು ಅಧ್ಯಾಯವನ್ನ ಈಗ ಐದು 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 ಅಧ್ಯಾಯಕ್ಕೆ ತಂದು ನಿಂದ್ರಿಸಿದೀವಂತೆ. ಯಾಕೆ? ಎಲ್ಲರಿಗೂ ಅರ್ಜೆಂಟು, ನಿಮಗೂ ಅರ್ಜೆಂಟು, ನಮಗೂ ಭಟ್ರಿಗೂ ಅರ್ಜೆಂಟು. ಹೌದಾ ಹೇಳು? ಹೀಗಾಗಿ ಐದೇ ಅಧ್ಯಾಯವನ್ನ ಶ್ರದ್ಧಾಪೂರ್ವಕವಾಗಿ ಕೇಳಿದ್ದೇ ಆದರೆ ಹನ್ನೆರಡು ಅಧ್ಯಾಯ ಕೇಳಿದ ಪುಣ್ಯ ಕೊಡ್ತಾನಂತವನು. ಹೀಗಾಗಿ ಅದಕ್ಕೆ ನವರಾತ್ರಿ ಅಂತ ಬಂದಾಗ ಒಂಬತ್ತು ದಿವಸಗಳ ಕಾಲ ದೇವರ ದರ್ಶನ ಮಾಡಿಬಿಟ್ಟು ಸಾಕೇನ್ರಿ ಅಂತಂದರೆ, ಈ ಒಂಬತ್ತು ನವರ ಒಂಬತ್ತು ದಿವಸ ನವರಾತ್ರಿ ಎಂದು ಶ್ರದ್ಧಾಭಕ್ತಿಯಿಂದ ದೇವರ ದರ್ಶನ ಮಾಡಿದರೆ ವರ್ಷದಲ್ಲಿ ಮಾಡಿದ ಪಾಪಗಳೆಲ್ಲವೂ ನಾಶ ಆಗ್ತದಂತೆ. ಅದಕ್ಕೆ ತಾಯಿಯವರು ಹೇಳಿದರು, ಒಂದೊಂದು ದಿವಸ ಒಂದೊಂದು ರಾಕ್ಷಸರನ್ನ ದೇವಿ ಮುಂದೆ ಸಂಹಾರ ಮಾಡಬೇಕು, ನಾವು ದೇವಿಗೆ ಬಲಿಯನ್ನು ಕೊಡಬೇಕು. ಲೋಭ ಮೋಹ ಮದ ಮಾತ್ಸರ್ಯ, ಕಾಮ ಕ್ರೋಧ ಲೋಭ ಮೋಹ ಮದ ಮಾತ್ಸರ್ಯಗಳೆಂಬ ಷಡ್ವರ್ಗಗಳನ್ನ ದೇವಿಗೆ ಸಮರ್ಪಣೆ ಮಾಡಬೇಕಂತೆ. ಹೀಗಾಗಿ ಅದಕ್ಕೆ ಕೆಲವೊಂದು ಕೆಲವೊಂದು ಶಾಸ್ತ್ರಗಳನ್ನ ಹೇಳ್ತಾ ಹೋದರೆ ಎರಡು ನಿಮಿಷ ಸಾಲುವುದಿಲ್ಲ, ಎರಡು ದಿವಸವೂ ಸಾಲುವುದಿಲ್ಲಂತೆ. ಹೌದಾ? ಇನ್ನು ಮುಂದಿನ ದಿವಸ, ಮುಂದಿನ ತಿಂಗಳಲ್ಲಿ ಕಾರ್ತಿಕ ಮಾಸ ಬರ್ತದಂತೆ. ಪ್ರತಿಯೊಂದು ದೇವಸ್ಥಾನದಲ್ಲೂ ಕಾರ್ತಿಕೋತ್ಸವನ ಆಚರಿಸ್ತಾರೆ. ನಮ್ಮ ದೇವಸ್ಥಾನದಲ್ಲೂ ಆಚರಿಸ್ತೇವೆ ನಾವು. ಯಾಕೆ? ಆ ಒಂದು ತಿಂಗಳ ದಿವಸ ಪ್ರತಿಯೊಂದು ದೇವಸ್ಥಾನದಲ್ಲೂ ಕಾರ್ತಿಕೋತ್ಸವ ಆಚರಿಸ್ತಾರಂತೆ. ಯಾಕೆ ಆಚರಿಸ್ತಾರೆ? ಎದಕ್ಕೆ ಹಚ್ಚಬೇಕು? ಎದಕ್ಕೆ ಹಚ್ಚಬೇಕು ಅಂತಂದ್ರೆ, ವರ್ಷ ಪೂರ್ತಿಯಲ್ಲಿ ದೀಪಕ್ಕೆ ಅಪಚಾರ ಮಾಡಿರ್ತೇವಂತೆ ನಾವು. ಆ ದೀಪಕ್ಕೆ ಮಾಡಿದ ಅಪಚಾರದ ದೋಷವನ್ನ ಕಳೀಲಿಕ್ಕೆ ಕಾರ್ತಿಕೋತ್ಸವದಲ್ಲಿ ಕಾರ್ತಿಕವನ್ನ ಆಚರಣೆ ಮಾಡ್ತೇವಂತೆ. ಯಾಕೆ? ಎಂಥ ಅಪಚಾರಗಳನ್ನು ಮಾಡುತ್ತೇವೆ? ಒಂದನೇದ್ದು, ಮೂರು ಅಪಚಾರಗಳನ್ನು ಮಾಡ್ತೇವಂತೆ ನಾವು ವರ್ಷದಲ್ಲಿ. ಬಟ್ ನೀವ್ ಹೆಂಗ್ರಿ ನಾನು ಮಾಡ್ತೇನೆ, ಮತ್ತೆ ಇಷ್ಟು ತಿಳ್ಕೊಂಡಿರಲ್ರಿ ಅಂತಂದ್ರೆ ಅಜ್ಞಾನ, ಕಲಿಯುಗ.
ಎಂಥ ಅಪಚಾರಗಳನ್ನು ಮಾಡ್ತೇವೆ? ಮೂರು ಅಪಚಾರಗಳನ್ನು ಮಾಡ್ತೇವಂತೆ ನಾವು. ಯಾವುದು ಒಪ್ಕೋಬೇಕು ಮತ್ತೆ ನೀವು, ನಾ ಮಾಡಂಗಿಲ್ಲ ಅಂತ ಹೇಳ್ಬೇಡ್ರಿ. ಮತ್ತೆ ಯಾವುದು ಒಂದನೇ ಅಪಚಾರ? ಯಾವುದು? ಸಮಯಕ್ಕೆ ಸರಿಯಾಗಿ ದೀಪ ಹಚ್ಚದೇ ಇರುವುದು. ದೀಪ ಹಚ್ಚುವ ಸಮಯ ಆಗಿರ್ತದ, ಹಚ್ಚಿರೋದಿಲ್ಲಂತೆ. ಮನೆಯಲ್ಲಿದ್ರೆ ಹಚ್ತೇವೆ, ಎಲ್ಲಾದ್ರೂ ಹೊರಗಡೆ ಹೋದರೆ ಕೆಲಸ ಇರ್ತದೆ, ಹೊರಗಡೆ ಹೋದರೆ ಹಚ್ಚುವರು ಯಾರು? ಹೀಗಾಗಿ ದೀಪ ಸಮಯಕ್ಕೆ ಸರಿಯಾಗಿ ದೀಪ ಹಚ್ಚದೇ ಇರುವುದು. ಎರಡನೇದ್ದು, ದೀಪವನ್ನ ಹಚ್ಚಿ ಅದನ್ನ ಕಾಯಿಕೊಳ್ಳದೇ ಇರುವುದು. ದೀಪ ಹಚ್ತೇವಂತೆ, ಕಿಟಕಿ ಬಾಗಿಲೆಲ್ಲವೂ ಕೂಡ ಓಪನ್ ಮಾಡ್ಬಿಡ್ತೇವಂತೆ, ಅಥವಾ ಅದರ ಮುಂದೆನೆ ರಭಸವಾಗಿ ಹೋಗ್ಬಿಡ್ತೇವಂತೆ, ಶಾಂತ ಆಗ್ಬಿಡ್ತದೆ ಅದು. ಅದು ಎರಡನೇ ಅಪಚಾರ. ಇನ್ನು ಮೂರನೇದು ಯಾವುದು? ದೇವರಿಗೆ ಅಂತ ಹಚ್ಚಿ ಅದನ್ನು ಸ್ವಂತಕ್ಕೆ ಉಪಯೋಗ ಮಾಡ್ಕೊಳ್ಳೋದು. ಹಿಂದಕ್ಕೆಲ್ಲ ಕರೆಂಟ್ ಹೋಗ್ತಿದ್ವಂತೆ, ಕಡ್ಡಿ ಬಿಡಿ ಸಿಗ್ಲಿಲ್ಲ ಅಂದ್ರೆ ಏನ್ ಮಾಡ್ತಿದ್ವಿ? ದೇವರ ದೀಪಕ್ಕೂ ಹಚ್ಕೊಂಡ್ಬರ್ತಿದ್ವಂತೆ, ಅಥವಾ ಅದು ಅದನ್ನ ತಗೊಂಡ್ಬರ್ ತಗೊಂಡ್ಬಂದ್ಬಿಡ್ತಿದ್ವಂತೆ ನಾವು. ಹೀಗಾಗಿ ವರ್ಷ ಪೂರ್ತಿಯಲ್ಲಿ ಮಾಡಿದ ಅಪಚಾರಗಳನ್ನ ದೋಷ ಕಳೀಲಿಕ್ಕೆ ಏನ್ ಮಾಡಬೇಕು? ಕಾರ್ತಿಕ ಮಾಸದಲ್ಲಿ ದೇವರ ಮುಂದೆ ಒಂದು ದೀಪ ಹಚ್ಚಿಬಿಟ್ರೆ ಸಾಕಂತೆ, ವರ್ಷ ಪೂರ್ತಿಯಲ್ಲಿ ಮಾಡಿದ ದೋಷ ಎಲ್ಲವೂ ಕೂಡ ನಿವಾರಣೆ ಆಗ್ತದಂತೆ. ಹೀಗಾಗಿ ಅದಕ್ಕೆ ದಾಸರು ಹೇಳ್ತಾರಂತೆ, ಈಗ ಮೊನ್ನೆ ಮೊನ್ನೆ ಹೇಳಿದ್ರು, ಎಲ್ಲರೂ ಪ-, ಪಕ್ಷಮಾಸ ಮುಗೀತು, ಎಲ್ಲರೂ ಕೂಡ ತಮ್ಮ ತಮ್ಮ ಪಿತೃಗಳಿಗೆ ಸ್ಮರಣೆ ಮಾಡಿ ಅವರಿಗೆ ಒಂದು ತೃಪ್ತಿಪಡಿಸಿ ಬಂದಿದ್ದೀರಿ.